ನಮಸ್ತೆ ಎಲ್ಲ ಪ್ರಜ್ಞಾವಂತರಿಗೂ. ಇವತ್ತು ಒಂದಷ್ಟು ವಿಚಾರಗಳ ಬಗ್ಗೆ ಖಂಡಿತವಾಗಿಯೂ ನಾನು ಮಾತನಾಡಲ್ಲ ಸ್ನೇಹಿತರೆ. ಆ ವಿಚಾರಗಳು ಯಾವ್ಯಾವು ಅಂತ ಕೂಡ ಹೇಳ್ಬಿಡ್ತೀನಿ. ಒಂದು ದಿನ ಬೆಳಗ್ಗೆ ಎದ್ದು ನಾವು ಓಡಾಡ್ತಕ್ಕಂಥ ರಸ್ತೆಯಲ್ಲಿ ಒಬ್ಬೊಬ್ಬರು ಸಮಾಧಿ ಮಾಡೋಷ್ಟು ಗುಂಡಿಗಳು ಬಿದ್ದಿವೆ. ಅದ್ರ ಬಗ್ಗೆ ನಾನು ಖಂಡಿತವಾಗೂ ಮಾತನಾಡಲ್ಲ. ದಿನನಿತ್ಯ ನನ್ನ ಅಕ್ಕಪಕ್ಕದಲ್ಲಿ ಕಸದ ರಾಶಿನೇ ಬಿದ್ದಿದೆ, ಆದರೂ ನಾನು ಆ ವ್ಯವಸ್ಥೆ ಬಗ್ಗೆ ಮಾತಾಡಲ್ಲ. ನಮ್ಮ ಮನೆ ಸುತ್ತಮುತ್ತ ಇರ್ತಕ್ಕಂಥ ಮೋರಿ ಕಾಲುವೆಗಳಲ್ಲಿ ಕಸ ಅನ್ನೋದು ತುಂಬಿದೆ, ಗಿಡ ಮತ್ತು ಕೆಲವು ಕಳೆಗಳೆಲ್ಲ ಬೆಳ್ಕೊಂಡಿದೆ, ಅದ್ರ ನಿರ್ವಹಣೆ ಆಗ್ತಾಯಿಲ್ಲ. ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಸರಿಯಾಗಿ ಒಬ್ಬ ಸರ್ಕಾರಿ ನೌಕರ ಕೆಲಸದ ಟೈಮಿಗೆ ಬರ್ತಾ ಇದ್ದಾನ, ಅವ್ನ ಕೆಲಸನ ನಿಷ್ಠೆ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದಾನ ಅನ್ನೋದ್ರ ಬಗ್ಗೆನೂ ನಾನು ಮಾತಾಡಲ್ಲ. ಸರ್ಕಾರದಿಂದ ಕೊಡ್ತಿರ್ತಕ್ಕಂಥ ಉಚಿತವಾಗಿ ಸಾರಿಗೆ ಸೌಲಭ್ಯನ ನಾನು ದುರುಪಯೋಗ, ಯಾರೆಲ್ಲ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂತಿದ್ದಾರೆ ಅವ್ರುಗಳ ಬಗ್ಗೆನೂ ನಾನು ಮಾತಾಡಲ್ಲ. ಇನ್ನು ರೇಷನ್ ಡಿಪೋಗೆ ಬಂದರೆ, ರೇಷನ್ ಡಿಪೋನಲ್ಲಿ ಕೊಡ್ತಕ್ಕಂಥ ಅಕ್ಕಿ ರಾಗಿನಲ್ಲಿ ಎಲ್ಲದರಲ್ಲೂ ಮೋಸ ಮಾಡ್ತಾಯಿದ್ದಾರೆ, ತೂಕದಲ್ಲಿ ಮೋಸ ಮಾಡ್ತಾಯಿದ್ದಾರೆ, ದುಡ್ಡನ್ನು ತೊಗೊತಾ ಇದ್ದಾರೆ. ಆದರೂ ನಾನು ಅದ್ರ ಬಗ್ಗೆ ಮಾತಾಡಲ್ಲ. ನನ್ನ ಅಕ್ಕಪಕ್ಕ ಇರ್ತಕ್ಕಂಥ ಗೌರ್ಮೆಂಟ್ ಆಸ್ಪತ್ರೆಗಳು ಮತ್ತು ಗೌರ್ಮೆಂಟ್ ಶಾಲೆಗಳಲ್ಲಿ ಇರ್ತಕ್ಕಂಥ ವ್ಯವಸ್ಥೆನೋ ಅವ್ಯವಸ್ಥೆನೋ ನೋಡಿಬಿಟ್ರೆ ಅದ್ರ ಬಗ್ಗೆ ನಾನು ಖಂಡಿತವಾಗೂ ಮಾತಾಡಲ್ಲ. ನಾನು ಮಾತಾಡೋದೇನು ಅಂದರೆ, ನಾನು ನನ್ನ ಧರ್ಮದ ಬಗ್ಗೆ ಮಾತ್ರ ಮಾತಾಡ್ತೀನಿ. ನಾನು ಬರ್ತಕ್ಕಂಥ ಇತ್ತೀಚಿನ ಫಿಲಮ್ಗಳಲ್ಲಿ ಇರ್ತಕ್ಕಂಥ ಯಾವೆಲ್ಲ ತೋರಿಸಿದ್ರು, ಫಿಲಮ್ ಸ್ಟಾರ್ಟ್ ಆಗೋ ಮುಂಚೆ ತೋರಿಸ್ರೆ ಇದು ದಂತಕತೆ, ಇದು ಕೇವಲ ಕಾಲ್ಪನಿಕ ದೃಶ್ಯಗಳು ಮಾತ್ರ ಅಂತೆಲ್ಲ ತೋರಿಸಿದ್ರು ಕೂಡ ನಾನು ಮಾತಾಡೋದು ಆ ಸಿನಿಮಾದಲ್ಲಿರ್ತಕ್ಕಂಥ ನನ್ನ ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ವಿಚಾರದ ಬಗ್ಗೆ ಮಾತ್ರನೇ ಸ್ನೇಹಿತರೆ ನಾನು ಮಾತಾಡೋದು. ಅದನ್ನು ಬಿಟ್ಟು ನಾನು ವ್ಯವಸ್ಥೆ ಬಗ್ಗೆ ಮಾತಾಡಲ್ಲ. ಯಾಕೆ ನಾನು ವ್ಯವಸ್ಥೆ ಬಗ್ಗೆ ಮಾತಾಡಲ್ಲ ಅಂದರೆ, ನನಗೆ ನನ್ನ ಧರ್ಮ ಮುಖ್ಯ, ನನ್ನ ಸಂಸ್ಕೃತಿ ಮುಖ್ಯ. ಹಾಗಾಗಿ ನಾನು ವ್ಯವಸ್ಥೆ ಬಗ್ಗೆ ಮಾತಾಡಲ್ಲ.